Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. I am Gayana Priya. Guys, ಇವತ್ತಿನ ರೆಮಿಡಿ ಸೂಪರಾಗಿರೋ ರೆಮಿಡಿ. ಏನು ಅಂದರೆ, ಯಾರ್ದಾದ್ರೂ ಫಂಕ್ಷನ್ಸ್ ಏನಾದರೂ ಇದ್ದರೆ ಒಂದು 2 ಡೇಸಲ್ಲಿ ಅಥವಾ 3 ಡೇಸಲ್ಲಿ ಅಷ್ಟರಲ್ಲಿ ನಿಮ್ಮ ಸ್ಕಿನ್ ಏನಿದೆ ಅದು ಬ್ರೈಟ್ ಆಗುತ್ತೆ, ನೀಟ್ ಆ್ಯಂಡ್ ಕ್ಲೀನ್ ಆಗುತ್ತೆ, ಆಮೇಲೆ ಫೇರ್ ಆಗುತ್ತೆ ಇನ್ಸ್ಟೆಂಟ್ಲಿ. ನಾನು ಕೂಡ ಒಂದು ಫಂಕ್ಷನ್ಗೆ ಅಂತ ಹೊರಟಿದ್ದೀನಿ 2 ಡೇಸ್ ಆದಮೇಲೆ. ನನ್ನ ಸ್ಕಿನ್ ಕೂಡ ತುಂಬಾ ಡಲ್ ಆಗಿದೆ, ಬಿಸಿಲಲ್ಲೆಲ್ಲ ಓಡಾಡಿ ಓಡಾಡಿ. ಅದಕ್ಕೋಸ್ಕರ ಈ ಒಂದು ರೆಮಿಡಿ ಏನಿದೆ ಅದು ನಾನು ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ದೆ ನಿನ್ನೆ. ಸೊ ಅದಕ್ಕೆ ಅದನ್ನು ನಾನು ನಿಮ್ಮ ಹತ್ರನೂ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಈ ರೆಮಿಡಿ ನಿಮಗೂ ತೋರಿಸ್ತಾ ಇದ್ದೀನಿ. ಸೊ ಇವತ್ತೇ ಇದನ್ನು ಟ್ರೈ ಮಾಡಿ, ಇನ್ಸ್ಟೆಂಟಾಗಿ ಬ್ರೈಟ್ ಆಗೋಕ್ಕೆ, ಆಮೇಲೆ ಇನ್ಸ್ಟೆಂಟ್ಲಿ ಫೇರ್ ಆಗೋದಕ್ಕೆ. ನಿಮ್ಮ ಸ್ಕಿನ್ ಏನಿದೆ ಅದು ತುಂಬಾ ಡಲ್ ಆಗಿರುತ್ತೆ, ಹೊರಗಡೆ ಎಲ್ಲ ಧೂಳಲ್ಲೆಲ್ಲ ಓಡಾಡಿ ಓಡಾಡಿ, ಬಿಸಿಲಲ್ಲೆಲ್ಲ ಓಡಾಡಿ ಓಡಾಡಿ, ಅದನ್ನು ಇನ್ಸ್ಟೆಂಟಾಗಿ ರಿಕವರ್ ಮಾಡುತ್ತೆ. ಬನ್ನಿ ಗೈಸ್, ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್ ಬನ್ನಿ, ಫಸ್ಟ್ ಸ್ಟೆಪ್ ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಕರ್ಡ್. ಕರ್ಡಿಂದ ಒಂದು 3 ಮಿನಿಟ್ಸ್ ತನಕ ನನ್ನ ಫೇಸ್ನ ನಾನಿವಾಗ ಮಸಾಜ್ ಮಾಡ್ಕೋತೀನಿ. ಗೈಸ್, ಕರ್ಡ್ ಇಲ್ಲ ಅಂದರೆ ಮಿಲ್ಕ್ ಕೂಡ ನೀವಿಲ್ಲಿ ಈ ಒಂದು ಫಸ್ಟ್ ಸ್ಟೆಪ್ಪಲ್ಲಿ ನೀವು ಯೂಸ್ ಮಾಡಬಹುದು, ನೋ ಇಶ್ಯೂಸ್. ಕರ್ಡ್ ಬಗ್ಗೆ ಹೇಳೋದಾದರೆ ಕರ್ಡ್ ನಮ್ಮ ಸ್ಕಿನ್ಗೆ ತುಂಬ ತುಂಬಾ ಒಳ್ಳೆಯದು. ಆಮೇಲೆ ಈ ಕರ್ಡಿಂದ ನಮ್ಮ ಸ್ಕಿನ್ಗೆ ಇನ್ನೂ ಎಷ್ಟು ಬೆನಿಫಿಟ್ಸ್ ಇದೆ ಅಂದರೆ, ನಮ್ಮ ಸ್ಕಿನ್ನಲ್ಲಿರೋ ಇಂಪ್ಯೂರಿಟೀಸ್ ಅದೆಲ್ಲ ರಿಮೂವ್ ಮಾಡುತ್ತೆ, ಡೆಡ್ ಸ್ಕಿನ್ ರಿಮೂವ್ ಮಾಡುತ್ತೆ, ನಮ್ಮ ಸ್ಕಿನ್ಗೆ ಮಾಯ್ಶ್ಚರ್ ಕೊಡುತ್ತೆ, ಆಮೇಲೆ ಹೈಡ್ರೇಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ತುಂಬಾ ಡ್ರೈ ಸ್ಕಿನ್ ಇರೋರು, ಡಲ್ ಸ್ಕಿನ್ ಇರೋರು ಕರ್ಡ್ ಅವ್ರಿಗೆ ತುಂಬ ಸೂಟ್ ಆಗುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಸೊ ಗೈಸ್, ಇದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ಇಲ್ಲಿ ನೀವು ಕರ್ಡ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಮಿಲ್ಕ್ ಆದರೂ ಯೂಸ್ ಮಾಡ್ಬೋದು. ಬಟ್ ಕರ್ಡ್ ಇಲ್ಲ ಅಂದರೆ ಮಿಲ್ಕ್ ಎರಡರಲ್ಲಿ ಒಂದಂತೂ ಕಂಪಲ್ಸರಿ ನೀವು ಇದನ್ನು ಯೂಸ್ ಮಾಡಬೇಕು. ಇದು ಕ್ಲೆನ್ಸಿಂಗ್ ಆಗಿ ವರ್ಕ್ ಆಗುತ್ತೆ. ಗೈಸ್, ನಾನು ಆವಾಗಲೇ ಹೇಳಿದ್ದೆ, 2 ಮಿನಿಟ್ಸ್ ಮಸಾಜ್ ಮಾಡಿದ ತಕ್ಷಣವೇ ನಿಮಗೆ ಸಾಫ್ಟ್ನೆಸ್ ಏನಿದೆ, ಶೈನ್ ಅದೆಲ್ಲ ಕಾಣುತ್ತೆ ಅಂತ. ನೋಡಿ, ಆಲ್ರೆಡಿ ನನ್ನ ಸ್ಕಿನ್ ಮೇಲೆ ಆ ಒಂದು ಸಾಫ್ಟ್ ಕಾಣ್ತಾ ಇದೆ, ಶೈನ್ ಕಾಣ್ತಾ ಇದೆ. ಗೈಸ್, ನಾನಿವಾಗ ಸೆಕೆಂಡ್ ಸ್ಟೆಪ್ನ ಯೂಸ್ ಮಾಡ್ತಾ ಇದ್ದೀನಿ. ಸೆಕೆಂಡ್ ಸ್ಟೆಪ್ಪಲ್ಲಿ ನಾನು ಯೂಸ್ ಮಾಡ್ತಾ ಇರೋದು aloe vera gel. Aloe vera gel ಅಂತೂ ತುಂಬ ತುಂಬಾ ಒಳ್ಳೆಯದು. ಡ್ರೈ ಸ್ಕಿನ್ ಇರೋರಿಗೆ, ಸ್ಕಿನ್ ತುಂಬಾ ಡಲ್ ಇರೋರಿಗೆ ಇದು ಪರ್ಫೆಕ್ಟ್ ಮ್ಯಾಚ್. ಗೈಸ್, ನಾನಿಲ್ಲಿ ಸ್ವಲ್ಪ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಕಂಪ್ಲೀಟ್ ಫೇಸ್ಗೆ ಇದನ್ನು ನಾನು ಹಚ್ಕೊಂಡು ಒಂದು 2 ಮಿನಿಟ್ಸ್ ತನಕ ಮಸಾಜ್ ಮಾಡ್ಕೋತೀನಿ. ಮಸಾಜ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಒಂದು 10 ಮಿನಿಟ್ಸ್ನ ಅದನ್ನು ಡ್ರೈ ಆಗೋವರೆಗೂ ಬಿಟ್ಟು ಆಮೇಲೆ ಕ್ಲೀನ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೋತೀನಿ. ಗೈಸ್, ಅಲೋವೆರಾ ಜೆಲ್ ಪಿಂಪಲ್ಸ್ ಇರೋರಿಗೆ, ಆಮೇಲೆ ಡಾರ್ಕ್ ಸ್ಪಾಟ್ಸ್ ಇರೋರಿಗೆ ತುಂಬಾ ಒಳ್ಳೆಯದು. ಇದನ್ನು ರೆಗ್ಯುಲರ್ ಆಗಿ ಹಚ್ಕೋತಾ ಹೋಗಿ, ಪಿಂಪಲ್ಸ್, ಡಾರ್ಕ್ ಸ್ಪಾಟ್ಸ್ ಇದೆಲ್ಲ ರೆಡ್ಯೂಸ್ ಆಗುತ್ತೆ. ಆ್ಯಂಡ್ ಗೈಸ್, ಅಲೋವೆರಾ ಜೆಲ್ಲಲ್ಲಿ 98% ವಾಟರ್ ಕಂಟೆಂಟ್ ಇರುತ್ತೆ. ಸೊ ಇದರಿಂದಾಗಿ ನಿಮ್ಮ ಸ್ಕಿನ್ ಹೈಡ್ರೇಟ್ ಮಾಡುತ್ತೆ, ಸ್ಮೂತ್ ಆಗುತ್ತೆ, ಆಮೇಲೆ ನಿಮ್ಮ ಸ್ಕಿನ್ ಡ್ರೈ ಆಗೋದಕ್ಕೆ ಬಿಡೋದಿಲ್ಲ. ಗೈಸ್, ನಾನು ತೋರಿಸ್ಕೊಟ್ಟಿರೋ 2 ಸ್ಟೆಪ್ಸ್ ಕೂಡ ತುಂಬ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ನೀವು 2 ಆರ್ 3 ಡೇಸಲ್ಲಿ ಫಂಕ್ಷನ್ಸ್ ಯಾವುದಾದ್ರೂ ಇದ್ದರೆ 2-3 ಡೇಸ್ ತನಕ ಇದು ಕಂಟಿನ್ಯೂಸ್ ಫಾಲೋ ಮಾಡಿದ್ರೆ ಇದು ರಿಸಲ್ಟ್ಸ್ ತುಂಬಾ ಚೆನ್ನಾಗಿ ಶೋ ಆಗುತ್ತೆ. ಇದ್ರ ಜೊತೆಗೆ ನೀವು ಸ್ಟೀಮ್ ಕೂಡ ತಗೋಬೋದು, ಇನ್ನೂ ಕೂಡ ಬೆನಿಫಿಟ್ ಸಿಗುತ್ತೆ. ನೋಡಿದ್ರಲ್ಲ, ಎರಡೇ ಎರಡು ಸ್ಟೆಪ್ಪಿಂದ ನಿಮ್ಮ ಸ್ಕಿನ್ ಫೇರ್ ಆಗುತ್ತೆ, ಬ್ರೈಟ್ ಆಗುತ್ತೆ. ಆಮೇಲೆ ಬಿಸಿಲಲ್ಲಿ ಏನು ನೀವು ಓಡಾಡ್ಕೊಂಡು ಬಂದಿದ್ದೀರಾ ಅದ್ರದ್ದೆಲ್ಲ ಏನು ಡಲ್ ಆಗಿದೆ ನಿಮ್ಮ ಸ್ಕಿನ್, ಅದೆಲ್ಲ ಬ್ರೈಟನ್ ಆಗುತ್ತೆ. 2 to 3 days ಆದಮೇಲೆ ಯಾವುದಾದ್ರೂ ಫಂಕ್ಷನ್ಸ್ ಇದ್ದರೆ ನೀವು ಕಂಟಿನ್ಯೂ 3 ಡೇಸ್ ತನಕ ಫಾಲೋ ಮಾಡಿ, ಇಲ್ಲ ಅಂದರೆ ವೀಕ್ಲಿ 2 ಟೈಮ್ಸ್ ನೀವು ಇದನ್ನು ಫಾಲೋ ಮಾಡಿ, ರಿಸಲ್ಟ್ಸ್ ತುಂಬಾ ಚೆನ್ನಾಗಿ ಬರುತ್ತೆ ಗೈಸ್. ಆ್ಯಂಡ್ ತುಂಬಾ simple and easy steps, 2 steps, ಇದು ಯಾರು ಬೇಕಾದರೂ ಫಾಲೋ ಮಾಡ್ಬೋದು. ಇವಾಗ ನಾನು ಅಲೋವೆರಾ ಜೆಲ್ನ ಹಚ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ನಾನು ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಕೊತೀನಿ. ನಿಮಗೆ ಈ ರೆಮಿಡಿ ಏನು ನೀವು ಟ್ರೈ ಮಾಡ್ತೀರಲ್ಲ, ಇನ್ಸ್ಟೆಂಟಾಗಿ ತಕ್ಷಣವೇ ಸಾಫ್ಟ್ ಆಗುತ್ತೆ ಇನ್ಸ್ಟೆಂಟ್ಲಿ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಕಂಟಿನ್ಯೂ 3 ಡೇಸ್ಗೆ, ಇಲ್ಲ ಅಂದರೆ ವಾರಕ್ಕೆ 2 ಟೈಮ್ಸ್ ನೀವು ಇದನ್ನು ನೈಟ್ ಮಲ್ಗೋಕ್ಕೂ ಮುಂಚೆ ಈ ರೆಮಿಡಿನ ಯೂಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. Bye guys.